ಶಾಸ್ತಿ ಅವರ ಜಯಂತಿಯ ಬಗ್ಗೆ ನನ್ನ ಕ್ಷೇತ್ರದ ಜನಕ್ಕೆ ನಾನು ಅತ್ಯಂತ ಅಭಿನ ಅಭಿಮಾನ ಅಭಿಮಾನದಿಂದ ಅಭಿನಂದನೆಗಳನ್ನು ಹೇಳಲಿಕ್ಕೆ ಬಯಸ್ತೇನೆ ಸಾಕು ಕೇಳಿ ಏನು ಕೇಳಬೇಕತ್ತೆ ನಿಮ್ಮ ನಿಮ್ಮ ಇಚ್ಛಾ ಏನು ಕೇಳ್ತೀರಿ ಎಲ್ಲ ನಾನು ಮನಸ್ಸಿನಾಗ ಅದು ಆದರೆ ಉತ್ತರಗಳಿಲ್ಲ ಅವಕ್ಕ ಈಗ ಸಿ ಎಮ್ ಅವರು ಮೂಡ ಏನು ಸೈಟ್ ಬಂದಿದೆ ಅದನ್ನು ವಾಪಸ್ ಕೊಡ್ತೀನಿ ಅಂತ ಸರ್ ಯಾರು ಅದನ್ನು ವಾಪಸ್ ರೀ ಅದು ಮತ್ತೆ ತಪ್ಪು ಮಾಡಿ ನೀವು ವಾಪಸ್ ಕೊಡ್ತಾರ ಅವರು ತಪ್ಪು ಮಾಡಲೇ ಕೊಡ್ತಾರ ಯಾರೇ ಅದರದು ಅಲ್ಲ ಅದು ತಗೋಬೇಕಾಕ ಇವತ್ತು ಇದು ಎಟ್ಟಾಗ ನೋಡ್ರಿ ನಾ ಮುಂಚೆ ಹೇಳಿದ ಸಿದ್ದರಾಮಣ್ಣವರು ಸಮಾಜದ ಅತ್ಯಂತ ಹಿಂದುಳಿದ ವರ್ಗದಿಂದ ಬಂದಿರತಕ್ಕಂಥ ಒಬ್ಬ ಮುಖ್ಯಮಂತ್ರಿ ರಾಜ ಅವರು ಬೇರೆ ರಾಜ್ಯಗಳ ಸ್ವಲ್ಪ ಅಂತರವಾಗಿದ್ದರು ಕಾಂಗ್ರೆಸ್ಸಲ್ಲಿ ಅಂಥ ಒಂದು ಪರಿಸ್ಥಿತಿಯಲ್ಲಿ ಇದು ನಿರ್ಮಾಣ ಆದಾಗ ಹಿಂದೆ ರಾಮಕೃಷ್ಣ ಹೆಗ್ಡೆಯವರು ಮೂವತ್ತು ವರ್ಷ ಹಿಂದೆ ರಾಜೀನಾಮೆ ಕೊಟ್ಟಿದ್ದು ಜನರು ಇವತ್ತು ಕೂಡ ನೆನೆಸ್ಕೋತಾರ ಸಿದ್ದರಾಮಯ್ಯವರೇ ನೀವು ರಾಜೀನಾಮೆ ಕೊಡೋದು ಭಾಳ ಯೋಗ್ಯ ಅಂತಕ್ಕಂಥ ಮಾತು ನಾ ಹಿಂದೆನೇ ಹೇಳಿದ್ದ ಇವತ್ತು ರಾಡ್ಯಾಗ ಸಿಕ್ಕು ಒದ್ದಾಡ್ಲಾಕತ್ತಾರ ರಾಜ್ಯಾಗ ಸಿಗಾಕೊಂಡಾರ ಒದ್ದಾಡ್ಲಾಕತ್ತಾರ ಯಾರು ಬದುಕಿಸ್ತಾರೆ ಇವ್ರಿಗೆ ಅಲ್ರಿ ಫೈಟ್ ತಗೊಂಡ್ರು ತೊಗೊಂಡ್ರು ತೊಗೊಂಡು ಅದನ್ನು ಕೊಡ್ಬೇಕಾಕೆ ವಾಪಸ್ಸು ಅವ್ರ ಸಲಹೆ ಇಲ್ಲದೆ ಅವರು ಬಾಯಿಯವ್ರು ಕೊಡ್ತಾರೆ ಈಗ ನನ್ನ ಮನ್ಯಾಗ ನಮ್ಮ ಇರ್ತಾರೆ ನಾನು ಹೇಳಲಾರ್ದಾಕೆಂದ್ರೆ ನಿರ್ಣಯ ಮಾಡ್ತಾರೆ ಇವೆಲ್ಲ ನಾಟಕ ರೀ ಸಾಕಿಂದ ಇವು ಗಬ್ ನಾರ ರಾಜಕಾರಣ ನಾನು ಬರೀ ಅದು ಒಂದೇ ಪಾರ್ಟಿದಲ್ಲ ಎಲ್ಲ ಪಾರ್ಟಿದು ನಿನ್ನೆ ನೋಡಿರಿ ಹಂಗೆ ಹಂಗೆ ಕುಮಾರಸ್ವಾಮಿ ಅವ್ರ ಮ್ಯಾಲೂ ಹೇಳ್ತಾ ಹೇಳ್ತಾರೆ ಮತ್ತೊಬ್ಬರ ಮ್ಯಾಲೂ ಹೇಳ್ತಾರೆ ನಾಳೆ ನಮ್ಮ ಎಲ್ಲೂ ಹೇಳ್ತಾರೆ ಇದು ಒಟ್ಟಾರೆ ನಿಮಗೆ ಹೇಳಬೇಕಂದ್ರೆ ರಾಜಕಾರಣ ಈ ರಾಜ್ಯದಲ್ಲಿ ಎಲ್ಲರೂ ಕೂಡಿ ಗಬ್ಬ ಹಿಡಿಸಿದ್ವು ಅಷ್ಟೇ ಇವಾಗ ಪಕ್ಷದಲ್ಲಿ ಇಲ್ಲ ಎಲ್ಲ ಪಕ್ಷಗಳು ನಿಷ್ಠೆಯಿಂದ ಕೆಲಸ ಮಾಡ್ತಾವೆ ಆದ್ರೆ ರಾಜಕಾರಣಿ ನಾವೇನದ ಅದನ್ನೆಲ್ಲ ಗಬ್ಬಿಡಿಸಿದ ಕಾಂಗ್ರೆಸ್ನಾಗ ಗೌಪ್ಯ ಮೀಟಿಂಗ್ ದಲಿತರು ಮಾಡಿದ್ರೆ ಅದೇ ನಾಟೋದಿಲ್ಲ ಯಾಕಂದ್ರೆ ಅಲ್ಲಿ ಏನ್ ಬರ್ತದ ದಿಲ್ಲಿದಿಂದ ದಿಂದ ಅದೇ ನಾಟದು ಜನಮದಾಗ ಅವರು ದಲಿತರನ್ನ ಕಾಂಗ್ರೆಸ್ನವರು ಮುಖ್ಯಮಂತ್ರಿ ರಾಜ್ಯದಲ್ಲಿ ಮಾಡೋದಿಲ್ಲ ಇದು ಬಹಳ ಸತ್ಯ ಯಾಕಂತಂದ್ರೆ ಅವ್ರ ಮುತ್ತ ಅಜ್ಜಗಳು ಹೆಂಗ್ ಬೈದಾರ ನೋಡಿದಿಲ್ಲ ಆಫೀಸರ್ಗಳಿಗೆಲ್ಲ ಪ್ರಮೋಷನ್ ಕೊಟ್ಟರೆ ಮುಂಡೆ ಮಕ್ಕಳು ಅಂತ ಹೇಳಾರ ಅವರು ಹೇಳೋರಿಲ್ಲ ಮತ್ತೆ ಅಂಥವ್ರು ಇವತ್ತು ಪ್ರಧಾನ ರಾಜ್ಯದ ಮುಖ್ಯಮಂತ್ರಿ ಮಾಡ್ತಾರ ದಲಿತರಿಗೆ ಕನಸು ಕಾಣಬೇಕು ಅಟ್ಟೆ ಅವತ್ತು ಮಾದೇವ್ ಪೈಪೋಟಿ ಪೈಪೋಟಿ ಏನೂ ಆಗೋದಿಲ್ಲ ಅದರಿಂದ ಪೈಪೋಟಿ ಅದರಿಂದ ತಾಕತ್ತು ಇದೆ ಹಿಂದೆ ಇದೇ ರೀತಿ ನಮ್ಮ ರಾಜ ನಮ್ಮ ಪಕ್ಷದಲ್ಲಿ ರಾಜಯನವರು ಮಾಡಿದರು ರಾಜಯ್ಯನವರು ನಾ ಹೇಳಿದೆ ಅವ್ರಿಗೆ ಯಾಕ್ರೀ ಇದನ್ನು ಮಾಡ್ತೀರಿ ನಾವು ಇರೋ ಮೂವತ್ತೆರಡು ಜನ ದಲಿತರಿ ಈ ಪಕ್ಷದಲ್ಲಿ ಗೆದ್ದು ಬಂದಿದ್ದೆವು ನಿಮ್ಗೆ ಯಾರು ಓಟ್ ಹಾಕೋದಿಲ್ಲ ಯಾವುದಕ್ಕೆ ಸುಮ್ಮನೆ ಇದು ಮಾಡ್ತೀರಿ ವಿಡ್ರಾ ಮಾಡಿರಿ ಅಂತ ಹೇಳಿ ವಿಡ್ರಾ ಮಾಡ್ತೀನಿ ನಾನು ರಾಜೀನಾಮೆ ಕೊಡುತ್ತೆ ಸಿ ಎಂ ಅವರು ರಾಜೀನಾಮೆ ಕೊಡಬೇಕು ಅಂತ ಇವತ್ತು ಹೇಳಿಲ್ಲಪ್ಪ ನಾನು ಒಂದು ತಿಂಗಳ ಹಿಂದೆನೇ ಹೇಳೀನಿ ಈ ಸಂದರ್ಭ ಬಂದಾಗ ಇವತ್ತು ಅದನ್ನೇ ಉಚ್ಚಾರಣೆ ಮಾಡ್ಬೇಕಾಗ್ತದೆ ಯಾಕಂದ್ರೆ ಇದು ಸರಿ ಅಲ್ಲ ಇನ್ನು ಇನ್ನು ರಾಜೀನಾಮೆ ಕೊಟ್ಟರು ಅವ್ರಿಗೇನು ಅಷ್ಟು ಒಳ್ಳೆಯ ಹೆಸರು ಬರುವುದಲ್ಲ ಸಿದ್ದರಾಮಯ್ಯನ ಕೋಟೆ ಇಟ್ಕೊಂಡು ಕುಂದ್ರೆ ಅವ್ನಿಗೆ ಯಾರು ಕೂಡ ಅಂತಾರೆ ನಾವಂತೂ ಹಬ್ಬೆ ಹೊಡೆಯವ್ರು ಹೊಡೆದೇ ಹೊಡಿತೇವಪ್ಪ ಇಟ್ಕೊಂಡು ಕುಂದ್ರೆ ಅವ್ರಿಗೆ ಯಾರು ಅಂದಾರ